ನಮಸ್ತೆ ಸ್ನೇಹಿತರೆ, ಈ ದಿನದ ವಿಷಯ ಹನಿ ಟ್ರ್ಯಾಪ್. ಹನಿ ಟ್ರ್ಯಾಪ್ ಎಂತಕ್ ಮಾಡ್ತಾರೆ, ಹನಿ ಟ್ರ್ಯಾಪ್ ಮಾಡೋದಕ್ಕೆ ಏನ್ ಕಾರಣ, ಇದೆಲ್ಲ ಹಂತ ಹಂತವಾಗಿ ಪೂರ್ತಿ ತಿಳಿಸ್ಕೊಡ್ತಾ ಹೋಗ್ತೀನಿ. ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ನೋಡಿ ಸ್ನೇಹಿತರೆ. ನೋಡಿ, ಯಾವಾಗಲೂ ದೇಶ ಪ್ರೇಮ ಅಥವಾ ಏನಾರ ಸಂಪ್ರದಾಯಗಳು, ಯುವಕರು ಹೆಂಗಿರ್ಬೇಕು, ಯಾವ ರೀತಿ ಮಾನವೀಯ ಮೌಲ್ಯಗಳು ಕಲಿಬೇಕು ಅಂತ ಮಾತಾಡ್ತಾ ಇದ್ದೆ. ಇದೇನಿದು ಕೆಲ್ಸಕ್ಕೆ ಬಾರದೇ ಇರೋದು, ಇದು ಕೆಟ್ಟ ವಿಚಾರ, ಇದನ್ನ ಎಂತ ತಿಳ್ಕೊಬೇಕು ನಾವು ಅಂತ ಏನು ತಿಳ್ಕೊಳಕ್ ಹೋಗ್ಬೇಡಿ. ಇದ್ರ ಬಗ್ಗೆ ಪ್ರತಿಯೊಬ್ರು ತಿಳ್ಕೊಬೇಕು. ಇದರಿಂದ ನಾವೆಷ್ಟು ಜನಗಳು ಇದಕ್ಕೆ ನಾವು ಹೊಡ್ತಾ ತಿಂತೀವಿ. ಈ ಹನಿ ಟ್ರಾಪ್ ಆಗೋದಲ್ಲ ಯಾರು ಅಂದ್ರೆ ಶ್ರೀಮಂತರು, ರಾಜಕಾರಣಿಗಳೇ ಆಗಿರ್ತಾರೆ. ಅದರಿಂದ ದುಷ್ಪರಿಣಾಮ ನಮ್ಮ ಮೇಲೂ ಜನಗಳ ಮೇಲೂ ಬೀಳುತ್ತೆ. ಅದು ಯಾವ ರೀತಿ ಬೀರುತ್ತೆ ಅಂತ ನಾನು ತಿಳಿಸ್ಕೊಡ್ತೀನಿ ನೋಡಿ ಸ್ನೇಹಿತರೆ. ನೋಡಿ, ಈ ಹನಿ ಟ್ರ್ಯಾಪ್ ಅನ್ನೋದು ಎಲ್ಲಿಂದ ಬಂದಿದೆ ಅಂದ್ರೆ, ನೋಡಿ, ನಮ್ಮ ಹಿರಿಯರು ಏನು ರಾಜರ ಕಾಲದಲ್ಲೂ ಈ ಹನಿ ಟ್ರ್ಯಾಪ್ ಇತ್ತು ನೋಡಿ. ಆಮೇಲಿಂದ ದೇವತೆಗಳ ಕಾಲದಲ್ಲೂ ಏನು ನಮ್ಮ ವಿಶ್ವಾಮಿತ್ರರು ತಪಸ್ ಮಾಡಿದಾಗ ಅವ್ರು ಭಂಗ ಮಾಡೋಕ್ಕೂ ಹನಿ ಟ್ರಾಪ್ ತಾನೇ ಮಾಡಿದ್ದಾರೆ ನೋಡಿ. ಈ ತರ ಅಲ್ಲಿಂದ ನಡ್ಕೊಂಡೇ ಬಂದಿದೆ. ಯಾವ ಹಂತ ತಲುಪಿದೆ ಅಂತಂದ್ರೆ ಈಗಿನ ಪರಿಸ್ಥಿತಿಗೆ ಇದನ್ನ ಏನೋ ಒಂದು ದುಡಿಮೆಗೋಸ್ಕರ ಕೆಲವರು ಬಳಸ್ತಾ ಇದ್ದಾರೆ, ಅಥವಾ ಇನ್ ಕೆಲವರು ಅವ್ರಿಗೆ ಏನು ಕೆಲಸಕ್ಕೆ ಉಪಯೋಗಿಸ್ಕೊಬೇಕು ಅವ್ರನ್ನ, ಅಥವಾ ಅವರಿಂದ ಏನಾರು ಸಹಾಯ ಕೆಲಸ ಮಾಡ್ಕೊಬೇಕು, ಅದಕ್ಕೂ ಸಹ ಇದನ್ನ ಬಳಸ್ತಾರೆ. ಯಾವ ರೀತಿ ಬಳಸ್ತಾರೆ ಅಂದ್ರೆ ನೋಡಿ, ಯಾವ್ದಾದ್ರು ಏನು ಈ ಹೆಣ್ಮಕ್ಳು ಇರ್ತಾರೆ, ಇವ್ರನ್ನ ಅವ್ರನ್ನ ಸುಲಭವಾಗಿ ಬಲೆ ಬೀಳ್ಸ್ಕೊಳ್ಳೋದಕ್ಕೆ ಫೋನ್ ಮಾಡೋದು, ಮಾತಾಡ್ಸೋದು, ನಗ್ನಗ್ತಾ ಮಾತಾಡ್ಸೋದು, ಅಥವಾ ವಿಡಿಯೋ ಕಾಲ್ ಮುಖಾಂತರ ಮಾಡ್ಕೋದು, ಈ ತರ ಅನೇಕ ವಿಚಾರಗಳನ್ನ ಮಾಡ್ತಾರೆ ನೋಡಿ. ಇದರಿಂದ ಏನ್ ಕಾರಣ ಇರ್ತದೆ ಅಂದ್ರೆ, ಅವ್ರನ್ನ ಇವ್ರು ಹೇಳೋ ಹಾಗೆ ಕೇಳೋ ತರ ಅವ್ರನ್ನ ದುಡ್ಡು ವಸೂಲಿ ಮಾಡೋದಕ್ಕೋ, ಅಥವಾ ಇವ್ರು ಹೇಳ್ದಾಗ ಕೇಳೋದಕ್ಕೆ ಅವರು ಸೈನ್ಗಳು ಮಾಡಿಸ್ಕೊಳ್ಳೋದಕ್ಕೋ, ಯಾವ್ದಾನ ಕೆಲಸಗಳನ್ನ ಸ್ಯಾಂಕ್ಷನ್ ಮಾಡಿಸೋದಕ್ಕೋ, ಅಥವಾ ಅವರ ಹಿಡಿತದಲ್ಲಿ ವಿರೋಧ ಪಕ್ಷದ ನಾಯಕರುಗಳು ಅವ್ರ ಹಿಡಿತಕ್ಕೆ ಬರ್ಲಿ ಅಂತ ಅಂದ್ಬಿಟ್ಟು, ಅಥವಾ ಅವ್ರು ಹೇಳ್ದಂಗೆ ಕೇಳಲಿ ಅಂತ ಅಂದ್ಬಿಟ್ಟು ಇವ್ರು ಏನ್ ಮಾಡಿರ್ತಾರೆ, ಇದನ್ನೆಲ್ಲ ಮಾಡಿರ್ತಾರೆ ಸ್ನೇಹಿತರೆ. ನೋಡಿ, ಇದಕ್ಕೆ ಏನು ಮೂಲ ಉದ್ದೇಶ ಇರ್ತದೆ ಅಂತಂದ್ರೆ, ನೋಡಿ, ಈ ಹನಿ ಟ್ರ್ಯಾಪ್ ಮಾಡ್ಬಿಡ್ತಾರೆ. ಮಾಡಾದ್ಮೇಲೆ ಏನ್ ಮಾಡ್ತಾರೆ, ವಿಡಿಯೋ ಇಟ್ಕೊಳ್ಳೋದು, ನಾನು Facebook ಅಲ್ಲಿ ಹಾಕ್ತೀನಿ, YouTube ಅಲ್ಲಿ ಹಾಕ್ತೀನಿ, ನ್ಯೂಸ್ ಚಾನಲ್ ಅಲ್ಲಿ ಕುತ್ಕೊಂತೀನಿ, ನಾನು ನಿನ್ನಿಂದ ಪ್ರೆಗ್ನೆಂಟ್ ಆಗಿದ್ದೀನಿ, ನಾನು ಮದ್ವೆ ಆಗಿ ಮೋಸ ಮಾಡಿದೆ, ಅಥವಾ ನಿಮ್ ಕುಟುಂಬಕ್ಕೆ ಕಳಿಸ್ತೀನಿ ಅಂತ ಹೇಳಿ ಡಿಮ್ಯಾಂಡ್ ಮಾಡ್ತಾರೆ. ಏನು ಈ ಶ್ರೀಮಂತರುಗಳಿಗೆ. ಈ ರಾಜಕಾರಣಿಗಳಿಗಾದ್ರೆ ನೋಡಿ, ಅದರಿಂದ ಏನ್ ಹೇಳ್ತಾರೆ ನೋಡಿ, ನಮ್ಮ ಏನು ಉತ್ತರ ಕರ್ನಾಟಕದ ಆ ಹೊಳಿಯವರೊಬ್ರು ಸಿಗಾಕೊಂಡಿದ್ರು, ಮತ್ತೆ ಈ ಹಾಸನದಲ್ಲಿ ಇದಾರಲ್ಲ ಅಪ್ಪ ಮಕ್ಕಳು ಫ್ಯಾಮಿಲಿ, ಅವರೊಬ್ರು ಸಿಗಾಕೊಂಡಿದ್ರು ಮೊನ್ನೆ ಮೊನ್ನೆ ನೋಡ್ರೆ ರೀಸೆಂಟ್ ಆಗಿ. ಮತ್ತೆ ಇಲ್ಲೊಬ್ರು ಈ ರಾಜರಾಜೇಶ್ವರಿ ನಗರದವರು ನೋಡಿ, ಅವರು ಹನಿ ಟ್ರಾಪ್ ಮಾಡಿಸಿ ಅದರಿಂದ ಯಾರು ಕೈವಾಡ ಇದೆ ಅಂತ ಜೈಲಿಗೆಲ್ಲ ಹೋಗಿ ಬಂದಿದ್ದಾರೆ. ಇದೆಲ್ಲ ಹೇಳ್ಬೇಕಾದ ಅವಶ್ಯಕತೆ ಇಲ್ಲ, ಹೆಸರು ಹೇಳಿ ನೀವೇ ಅರ್ಥ ಮಾಡ್ಕೊಂತೀರ. ನೋಡಿ, ಇವ್ರ ಉದ್ದೇಶ ಏನಿರ್ತದೆ ಅಂತಂದ್ರೆ, ಮತ್ತೆ ರಾಜಕೀಯವಾಗಿ ಅವರಿಗೆ ಕೆಲಸ ಮಾಡಿಸ್ಕೊಳ್ಳೋದಕ್ಕೆ, ಅವರು ಅವ್ರ ಹಿಡಿತದಲ್ಲಿ ಬರೋದಕ್ಕೆ, ಅವ್ರನ್ನ ಈ ರೀತಿ ಎಲ್ಲ ಮಾಡಿಕೊಳ್ಳೋದ್ರಿಂದ ನಾವು ವಿರೋಧ ಪಕ್ಷದಲ್ಲಿದ್ದಾಗ ಅವ್ರು ನಮ್ಮ ಮೇಲೆ ಬಾಯಿ ಎತ್ತೋದಿಲ್ಲ. ನೋಡಿ, ನೀ ಮಾತಾಡಿದ್ರೆ ನಂತವಿದೆ ನಿನ್ ಸಿಡಿ ಬಿಡ್ತೀನಿ. ನೋಡಿ, ಮಾಜಿ CM ಹೇಳ್ತಾರೆ, ನನ್ನ ಹತ್ರ 40 ಸಿಡಿ ಇದೆ, 20 ಸಿಡಿ ಇದೆ, 30 ಸಿಡಿ ಇದೆ, ನಾನು ಬಿಡ್ತೀನಿ ನಾನು ಬಿಡ್ತೀನಿ ಅಂತಾರೆ. ನೋಡಿ, 40-50 ಜನ MLAಗಳು ಸ್ಟೇ ತಂದಿದ್ದಾರೆ ಕೋರ್ಟಲ್ಲಿ ಹೋಗಿ, ನಮ್ದು ಈ ತರ ಸಿಡಿಗಳಿದೆ, ನಾವು ಹೊರಗಡೆ ಜಗತ್ತಿಗೆ ಇದನ್ನ ಪಬ್ಲಿಷ್ ಮಾಡಕ್ ಬಿಡಬಾರ್ದು ಅಂತ ಸ್ಟೇ ತಂದಿರ್ತಾರೆ. ಯಾವುದೇ ಟಿವಿ ಮಾಧ್ಯಮದಲ್ಲಾಗ್ಲಿ, ನ್ಯೂಸ್ ಪೇಪರ್ಗಳಲ್ಲಾಗ್ಲಿ ಇದನ್ನ ಬರಬಾರ್ದು, ಹೊರಗಡೆ ಬರಬಾರ್ದು ಅಂತ ಸ್ಟೇ ತಂದಿರ್ತಾರೆ. ಈ ರೀತಿನೂ ಸಹ ಕಾನೂನಿದೆ ನೋಡಿ. ಇದು ಇವ್ರೇನೋ ಹನಿ ಟ್ರಾಪನ ಮಾಡ್ಕೊಂಡು ಹೋಗ್ಲಿ, ಏನಾರ ಮಾಡ್ಕೊಂಡು ಆಳ್ಬಿದ್ದೋಗ್ಲಿ. ನೋಡಿ, ಈ ಮಿನಿಸ್ಟ್ರುಗಳಾಗಿರ್ತಾರೆ ಇವ್ರು ಹನಿ ಟ್ರಾಪ್ ಒಳಗಾಗಿದ್ದಾರೆ ಅಂತಂದ್ರೆ ಜನಗಳ ಏನು ಹಣ ಇರ್ತದೆ, ಜನಗಳ ತೆರಿಗೆ ಹಣ ಇರ್ತದೆ, ಅಥವಾ ಅವ್ರಿಗೆ ಬರುವಂತ ಸವಲತ್ತುಗಳು ಇರ್ತದೆ, ಅಥವಾ ಯಾವ್ದಾನ ಏನು ವೈದ್ಯಕೀಯ ವ್ಯವಸ್ಥೆ ಆಗಿರ್ಬೋದು, ಅಥವಾ ಔಷಧಿಗಳಾಗಿರ್ಬೋದು, ಅಥವಾ ಯಾವ್ದಾನ ವ್ಯವಹಾರ ಆಗಿರ್ಬೋದು, ಜನಗಳು ಉಪಯೋಗ ತರೋದು. ಇವ್ರ ಮೂಲಕ ಫೇಕ್ ಔಷಧಿಗಳು ಅಥವಾ ಫೇಕ್ ಯಾವ್ದಾನ ಕೆಲ್ಸಕ್ಕೆ ಬರದೇ ಇರುವಂತ ಯಾವ್ದಾನ ಉಪಕರಣಗಳಾಗ್ಲಿ, ಸೋಲಾರ್ ಆಗ್ಲಿ, ಇನ್ನೊಂದಾಗ್ಲಿ, ಕರೆಂಟ್ ವೈರ್ಗಳಾಗ್ಲಿ, ಯಾವ್ದಾವ್ದೋ ಸರ್ಕಾರಿದು ಅಥವಾ ಹೈವೇ ರೋಡ್ಗಳಾಗ್ಲಿ, ಅಥವಾ ಏನಾರ ದೊಡ್ಡ ದೊಡ್ಡ ಕಟ್ಟಡ ಕಟ್ಟೋದಾಗ್ಲಿ, ಇವ್ರ ಮೂಲಕ ಸೈನ್ ಮಾಡಿಸ್ಕೊಂಡ್ಬಿಟ್ಟು ಈ ಹನಿ ಟ್ರ್ಯಾಪ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತಾರಲ್ಲ, ನೀನ್ ಇದಕ್ಕೆ ಈ ಸೈನ್ ಹಾಕಿದ್ರೇನೆ ನಾನು ಅದನ್ನ ಮಾಡ್ದಿರೇ ಇರ್ತೀನಿ ಅಂತಂದಾಗ ನೋಡಿ, ಈ ತರ ಯಾವ್ದಾನ ದುಷ್ಪರಿಣಾಮ ಬೀಳೋ ಜನಗಳ ಮೇಲೆ ಅಂತ ಔಷಧಿಗಳಾಗಿರ್ಬೋದು ಅಥವಾ ಯಾವ್ದಾನ ಪ್ರಾಡಕ್ಟ್ಗಳಾಗಿರ್ಬೋದು, ಇವ್ರ ಮೂಲಕ ಸೈನ್ ಮಾಡಿಸ್ಕೊಂಡ್ಬಿಟ್ಟು ಅದು ನಮ್ಮ ರಾಜ್ಯದೊಳಗೆ ಬಂತಂದ್ರೆ ಇದನ್ನೆಲ್ಲ ನಾವು ತಿನ್ನೋದು, ಕುಡಿಯೋದು, ಸೇದೋದು ಅಥವಾ ಇದೆಲ್ಲ ನಾವು ಬಳಸೋದ್ರಿಂದ ಜನಗಳು ತಾನೇ ಇದನ್ನೆಲ್ಲ ಎದುರಿಸೋದು. ಇವ್ರಿಗೆ ಏನ್ ಸೈನ್ ಹಾಕ್ತಾರೆ, ಅದನ್ನ ಸ್ಯಾಂಕ್ಷನ್ ಆಗುತ್ತೆ, ಇದೆಲ್ಲ ಮಾರುಕಟ್ಟೆಯಲ್ಲಿ ಬಳಕೆ ಬಂದ್ಬಿಡ್ತದೆ. ಯಾವ್ದಾನ ಆಗಿರ್ಬೋದು, ಮೊಬೈಲ್ ಫೋನ್ ಆಗಿರ್ಬೋದು, ಅಥವಾ ಯಾವ್ದಾನ ಉಪಕರಣಗಳಾಗಿರ್ಬೋದು, ಯಾವ್ದೋ ಅದೆಲ್ಲ ಕೆಲ್ಸಕ್ಕೆ ಬರ್ದಿರೋದು ಅಥವಾ ಮನುಷ್ಯರಿಗೆ ಮಾರಕವಾಗಿರುವಂತ ಔಷಧಿಗಳಾಗಿರ್ಬೋದು, ಇದನ್ನೆಲ್ಲ ನಾವು ಯೋಚನೆ ಮಾಡ್ಬೇಕಾಗಿರ್ತದೆ. ನೋಡಿ, ನಾವು ಓಟ್ ಹಾಕೋ ಸಮಯದಲ್ಲಿ ಎಂತವ್ರಿಗೆ ಓಟ್ ಹಾಕ್ತಾ ಇದೀವಿ ಅಂತ ನೋಡ್ಬೇಕು. ಇವರೆಲ್ಲ ಯಾರು? ಇವ್ರೇನ್ MLA MPಗಳು ಬುದ್ಧಿ ಇರಲ್ವಾ? ಖಂಡಿತ ಬುದ್ಧಿ ಇರಲ್ಲ. ಇವರೆಲ್ಲ ರಿಯಲ್ ಎಸ್ಟೇಟ್ ಮಾಡೋರು, ಏನು ಕೊಲೆಗಟಕರು, ಅಪಹರಣ ಮಾಡೋರು, ಅರಣ್ಯ ಸಂಪತ್ ನಾಶ ಮಾಡಿರೋರು, ಅರಣ್ಯ ಮಿನಿಸ್ಟ್ರು. ನೋಡಿ, ಕಿಡ್ನಾಪ್ ಮಾಡಿರೋನ್ ಬಂದು ಅಥವಾ ಕೊಲೆ ಮಾಡಿರೋನ್ ಬಂದು ಏನು ರಕ್ಷಣಾ ಸಚಿವ. ನೋಡಿ, ಏನು ರೇಪಿಸ್ಟ್ಗಳು, ಮಾನಭಂಗ ಮಾಡೋರು ಅಲ್ಲಿ ನೋಡಿದ್ರೆ ಮಹಿಳಾ ಆಯೋಗಕ್ಕೆ ಅಧ್ಯಕ್ಷ ಆಗಿರ್ತಾರೆ, ಏನು ಸಮಾಜ ಕಲ್ಯಾಣ ಇಲಾಖೆ ಮಿನಿಸ್ಟರ್ ಆಗಿರ್ತಾರೆ. ಇಂಥವ್ರು ನಾವು ತಂದು ಇಟ್ಕೊಂಡಿರೋದು ಇಲ್ಲಿ ಕೊಲೆಗಟಕರನ್ನ, ಏನು ರಿಯಲ್ ಎಸ್ಟೇಟ್ ಮಾಡೋಣ, ರೌಡಿಸಮ್ ಮಾಡೋರ್ನ, ಈ ಅಪ್ಪಪ್ಪ ಏನು ಹುಟ್ಟುಪರೋಡಿಗಳನ್ನ ತಂದು ಇಲ್ಲಿ MLA MPಗಳಾಗ ಮಾಡಿ ಇಟ್ಕೊಂಡಿರೋದು ನಾವು. ನೀವು ಇದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಬೇಕು. ಇವರಿಂದ ಏನೂ ಬರಲ್ಲ, ಇವ್ರು ನಾಲ್ಕು ಅಕ್ಷರ ಬರೆಯಕ್ ಬರಲ್ಲ ಅಥವಾ ಓದಕ್ ಬರಲ್ಲ, ಯಾವ ಕಾನೂನು ಹೆಂಗಿದೆ ಅಂತ ಗೊತ್ತಿಲ್ಲ. ಇವ್ರ ಅಡಿನಲ್ಲಿ ಏನ್ IAS, IPS ಅಥವಾ SPಗಳು ಇರ್ತಾರೆ, ಅಥವಾ ಬೇರೆ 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 ಅಡ್ಮಿನಿಸ್ಟ್ರೇಷನ್ ಇರ್ತದೆ ಕಾರ್ಯಾಂಗದಲ್ಲಿ, ಇವರೆಲ್ಲ ಕೆಲಸ ಮಾಡ್ಕೊಡ್ತಾ ಇರ್ತಾರೆ ಇವ್ರಿಗೆ. ಅವ್ರು ಏನಾರ ಹೇಳಿದ್ರೆ ಇವ್ರು ಅದನ್ನ ಹೋಗಿ ಸೈನ್ ಹಾಕ್ತಾರೆ, ಅದನ್ನ ಇದ್ ಮಾಡ್ತಾರೆ. ಇವ್ರು ತುಂಬಾ ಬಿಡುವಾಗಿರ್ತಾರೆ, ಯಾವುದೇ ಕ್ಷೇತ್ರದಲ್ಲಿ ಎಲ್ಲೂ ಓಡಾಡಲ್ಲ. ಇವ್ರು ಎಲ್ಲೆಲ್ಲೆಲ್ಲೆಲ್ಲಿ ಗೋಲ್ಮಾಲ್ ಮಾಡಿದೀವಿ ಆ ದುಡ್ಡು ಬಾಚೋದ್ರಲ್ಲಿ, ಅಥವಾ ಅಲ್ಲೆಲ್ಲೆಲ್ಲಿ ಕಮಿಷನ್ ಬರ್ಬೇಕು ಅದನ್ನೆಲ್ಲ ಕಮಿಷನ್ ತಗೊಳ್ಳೋದ್ರಲ್ಲಿ, ಯಾರೆಲ್ಲ ಅಪಾರ್ಟ್ಮೆಂಟ್ ಕಟ್ತವ್ರೆ, ಎಲ್ಲೆಲ್ಲಿ ರೋಡ್ ಟೆಂಡರ್ ಆಗೈತೆ ಅಲ್ಲೆಲ್ಲ ಹೋಗಿ ಕಮಿಷನ್ಗಳು ವಸೂಲ್ ಮಾಡೋದು, ಈ ರೌಡಿಸಮ್ಗಳು ಮಾಡೋದು. ನೋಡಿ, ಈ ತರ ಹನಿ ಟ್ರಾಪ್ಗಳು ಸಿಗಾಕೊಂಡು ಮೋಜು ಮಸ್ತಿ ಮಾಡ್ಕೊಂಡು ತಿರ್ಗಾಡೋರು. ಇಂಥವ್ರು ನೀವು MLA MP ಮಾಡ್ಕೊಂಡಿರ್ತೀರಾ. ನೋಡಿ, ಇದನ್ನ ತುಂಬಾ ಚೆನ್ನಾಗಿ ನೀವು ಓಟ್ ಹಾಕ್ಬೇಕಾದ್ರೆ ನೀವು ಬಲವಾಗಿ ನೋಡ್ಬೇಕು ಇದನ್ನೆಲ್ಲ. ಸುಮ್ನೆ ಹೋಗ್ಬಿಟ್ಟು ನಮ್ ಜಾತಿಯವನು, ನಮ್ಮ ಅಣ್ಣ, ನಮ್ಮ ಅಕ್ಕ, ನಮ್ ದೊಡ್ಡಪ್ಪ, ನಮ್ ದೊಡ್ಡಪ್ಪನ ಮಗ, ನಾವು ಹುಟ್ಟದಾಗಿಂದ ನಮ್ಮ ಅಪ್ಪವ್ರು ಇದೇ ಒಂದು ವಿಷಯ, ಇದಕ್ಕೆ ನಾವು ಓಟ್ ಹಾಕ್ತಾ ಇರೋದು, ನಾವು ದುಡ್ಡು ಇಸ್ಕೊಂಡು ಓಟ್ ಹಾಕ್ತೋ, ಅವ್ರು ನಮಗ್ ಏನು ಎಣ್ಣೆ ಕೊಡ್ಸಿದ್ರು, ಬಿರಿಯಾನಿ ಕೊಡ್ಸಿದ್ರು, ಅವ್ರ ಋಣ ನಮ್ಮ ಮೇಲೆ ಐತೆ. ನೋಡಿ, ಅವ್ರು ಇರೋದೇ ನಮ್ಮ ಜನಗಳಿಂದ ನಾವು ತೆರಿಗೆ ಕಟ್ತಾ ಇದೀವಿ, ನಮ್ ತೆರಿಗೆ ಸಂಬಳದಿಂದ ಅವ್ರು ಸಂಬಳ ತಗೊಂತಾರೆ. ನಮಗೆ ಆರೋಗ್ಯಕರವಾದ ಸಮಾಜ ನಿರ್ಮಾಣ ಮಾಡ್ಕೊಡ್ಬೇಕು, ಆರೋಗ್ಯಕರವಾದ ಶಿಕ್ಷಣ ಕೊಡ್ಬೇಕು, ಆರೋಗ್ಯಕರವಾದ ಹಾಸ್ಪಿಟ್ಲ್ ಕೊಡ್ಬೇಕು, ರಸ್ತೆ ಕೊಡ್ಬೇಕು, ಮೂಲಭೂತ ಮನುಷ್ಯನಿಗೆ ಏನೆಲ್ಲ ಇದೆ ಅದನ್ನೆಲ್ಲ ಮಾಡ್ಕೊಡ್ಬೇಕು.
ನಮ್ಮ ತೆರಿಗೆ ಹಣ ಒಂದು 100 ರೂಪಾಯಿ ಇದೆ ಅಂತಂದ್ರೆ ಅವ್ರಿಗೆ ಸರ್ಕಾರ ಕೊಟ್ಟು ಅದ್ರಲ್ಲಿ ಒಂದ್ 1 ರೂಪಾಯಿ, 2 ರೂಪಾಯಿ, 3 ರೂಪಾಯಿ ನೀವೆಲ್ಲ ಸಂಬಳ ತಗೊಳ್ರಿ. ನಮಗೆ ನಾವ್ ಮಾಡ್ಕೊಳಕ್ಕಾಗಲ್ಲ ಕೆಲಸ ಕಾರ್ಯ ಎಲ್ಲ ಬಿಟ್ಟು ಜನಗಳು, ಪ್ರಜೆಗಳು ಏನ್ 6 ಕೋಟಿ 7 ಕೋಟಿ ಜನ ಕರ್ನಾಟಕದಲ್ಲಿ ಇದೀವಿ. ಅದಕ್ಕೆ ಅವ್ರು ಒಂದ್ 250 ಜನ MLA taluk ತಾಲೂಕಿಗೆ ಒಂದ್ 28 ಜನ MLA ನಿಕ್ಕಿ ನಮ್ಗೆ ರೋಡಲ್ಲಿ ಲೈಟ್ ಕೊಡಪ್ಪ, ರಸ್ತೆ ಕೊಡಪ್ಪ ಅಂತ ಹೇಳ್ಬಿಟ್ಟು ತೆರಿಗೆ ಮೂಲಕ ಕಟ್ಟಿ ಇದನ್ನ ಮಾಡ್ಕೊಡ್ರಿ ಅಂತ ಅವ್ರನ್ನೆಲ್ಲ ಅಲ್ಲಿ ಇಟ್ಕೊಂಡಿರೋದು. ಅವರೆಲ್ಲ ಏನ್ ಧರೆಗೆ ಇಳಿದ ದೇವ್ರುಗಳಲ್ಲ, ಎಲ್ಲಾ ರಾಕ್ಷಸರುಗಳವರು. ನೋಡಿ, ಏನು ದೇವರ ಮುಖಾಳ ಹಾಕೊಂಡಿರುವಂತಹ ರಾಕ್ಷಸರುಗಳು ಇವರು ಅದಂತ ಅಂತಾನೆ ಹೇಳ್ಬೇಕು. ನೋಡಿ, ಎಲ್ಲಿಂದ ಎಲ್ಲಿಗೋದ್ರು ಇದೇ ಕತೆನೆ. ನೋಡಿ, ಎಲ್ಲೋ ಒಬ್ರೋ ಇಬ್ರೋ ಚೆನ್ನಾಗ್ ಒಳ್ಳೆಯವ್ರು ಇದ್ರು ಸಹ ಇಂಥ ಅಲ್ಕಗಳಿಂದ, ಇಂಥ ಕಚಡ ಮಾಡಿ ಕೆಲಸ ಮಾಡೋರಿಂದ ಹಿಡಿದು ಇವರೆಲ್ಲರಿಗೂ ಒಳಗಾಗ್ತಾರೆ. ನೋಡಿ, ಸಾವಿರಾರು ಜನ ಹೆಣ್ಮಕ್ಳು ಮಾನಭಂಗ ಮಾಡಿದ್ದಾರೆ, ಸಾವಿರಾರು ಕೊಲೆಗಳು ಮಾಡಿರ್ತಾರೆ, ಹಣ ಅರಣ್ಯ ಸಂಪತ್ತು ನಾಶ ಮಾಡಿರ್ತಾರೆ, ಸಾಲದಿದ್ದಕ್ಕೆ ಹನಿ ಟ್ರಾಪ್ಗಳು ಬೇರೆ ಆಯ್ತಾರೆ. ಇವರು ನಾವು ಯೋಚನೆ ಮಾಡ್ಬೇಕು ಬೇಡವಾ? ಇಂಥವ್ರ ಹತ್ರ ಹೋಗ್ಬಿಟ್ಟು ನಾವು ಜನಗಳು ಪ್ರಜೆಗಳಿಗೆ ನಾವು ಮುಗ್ದರು ನಮ್ಗೆ ಎಲ್ಲಿಂದ ಇವ್ರು ನ್ಯಾಯ ಒದಗಿಸ್ಕೊಡ್ತಾರೆ ನಮ್ಗೆ? ನಾವ್ ಇದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಬೇಕು. ನೋಡಿ, ಇಲ್ಲಿ ಯಾರದೇ ಭಾವನೆಗಳಿಗಾಗ್ಲಿ, ಮನ್ಸ್ಗಾಗ್ಲಿ, ಅಥವಾ ಪಕ್ಷಕ್ಕಾಗ್ಲಿ, ಅಥವಾ ಜಾತಿಗಾಗ್ಲಿ ನಾನು ಹೇಳ್ತಾ ಇರೋದಲ್ಲ, ಒಟ್ಟಾರೆ ಸಮಾಜಕ್ಕೆ ನಾನು ಹೇಳ್ತಾ ಇರೋದು. ನಾವು ಇದರಿಂದ ಏನು ಪಾರಾಗದ ಹೇಗೆ ಅಂತಂದ್ರೆ ನೋಡಿ, ಅಧಿಕಾರ ನೀವು ಓಟ್ ಹಾಕ್ಬೇಕಾದ್ರೆ 5 ಸೆಕೆಂಡ್ ನಿಮಗೆ ಅವಕಾಶ ಇರ್ತದೆ. ಆ 5 ಸೆಕೆಂಡ್ ನಿಮ್ 5 ವರ್ಷದ ತೀರ್ಮಾನ ಆಗಿರ್ತದೆ. ಇನ್ಮೇಲಾದ್ರೂ ಯೋಚನೆ ಮಾಡಿ, ಈ ಒಳ್ಳೆ ಕಾನೂನಾತ್ಮಕವಾಗಿ ಚಿಂತನೆ ಮಾಡಿ, ಸ್ವಲ್ಪ ಸಂವಿಧಾನದ ಅರಿವು ಮೂಡಿಸ್ಕೊಂಡು ದೇಶ ಹೆಂಗ್ ನಡೀತದೆ, ದೇಶದಲ್ಲಿ ನಾವೆಲ್ಲ ಪ್ರಜೆಗಳು ಯಾರು, ಇವ್ರು MLA MPಗಳು ಯಾರು, ಅಥವಾ ಏನು ಕಾರ್ಯಾಂಗದಲ್ಲಿರ್ತಾರೆ, ನ್ಯಾಯಾಂಗದಲ್ಲಿರ್ತಾರೆ, ಇವ್ರನ್ನೆಲ್ಲ ತಿಳ್ಕೊಬೇಕು. ನೋಡಿ, ಅಲ್ಲೊಬ್ಬ ಯಾರೋ ಹೈಕೋರ್ಟ್ ಜಡ್ಜು ಸಾವಿರಾರು ಕೋಟಿ ರೂಪಾಯಿ ದುಡ್ಡು ಮನೇಲಿ ಇಟ್ಟಿದ್ದಾನೆ. ಅವ್ನು ಬರೋದೇ 2.5 ಲಕ್ಷ ರೂಪಾಯಿ ಸಂಬಳ ಜಡ್ಜ್ಗೆ. ಅವನಿಂದ ನ್ಯಾಯ ಎಷ್ಟು ಜನ ತೀರ್ಪು ಕೊಟ್ಟು ನಾವೆಲ್ಲ ಫೇಕ್ ತಾನೆ. ಈಗ ಅಷ್ಟೊಂದು ದುಡ್ಡು ವಸೂಲಿ ಮಾಡವನೆ ಅಂದ್ರೆ ಎಲ್ಲರಿಗೂ ಫೇಕ್ ಏನು ತೊಂದರೆ ಒಳಪಟ್ಟಂಗೆ ಎಲ್ಲರಿಗೂ ಜಡ್ಜ್ಮೆಂಟ್ ಕೊಟ್ಟಿರ್ತಾನೆ. ಅವ್ರೆಲ್ಲರದು ಮತ್ತೆ ತನಿಖೆಗಳಾಗ್ಬೇಕು. ನೋಡಿ, ಇವರೆಲ್ಲ ಏನ್ ಮಾಡಿದ್ದಾರೆ, ಇವ್ರನ್ನೆಲ್ಲ ತನಿಖೆ ಮಾಡ್ಬೇಕು. ಇವ್ರದೆಲ್ಲ ಸಣ್ಣ ಪುಟ್ಟ ಸಜಾ ಮಾಡ್ಬೇಕು. 1 ವರ್ಷ 2 ವರ್ಷ ಬೇಲ್ ಇಲ್ದಂಗ್ ಮಾಡ್ಬೇಕು. ಅವಾಗ ಬುದ್ಧಿ ಬರ್ತದೆ. ಇದೆಲ್ಲ ಅರ್ಥ ಮಾಡ್ಕೊಬೇಕು. ಏನಿಲ್ಲ, ಚೀಟಿಂಗ್ ಕೇಸು, 420 ಕೇಸ್ ಏನ್ ಬರ್ತದೆ, ಏನು ಯಾಮಾರ್ಸಿರೋ ಕೇಸು, ಆ ತರ ಕೇಸ್ ಹಾಕ್ತಾರೆ ಅಷ್ಟೇನೆ. ಇನ್ಯಾವ ದೊಡ್ಡ ಕೇಸು ಇಲ್ಲ ಇದ್ರಲ್ಲೆಲ್ಲ. ಆಮೇಲೆ ತನಿಖೆ ಮಾಡೋದು ಯಾರು? ಪೊಲೀಸರು. ಯಾವ್ದನ್ನ MLA MP ತನಿಖೆ ಮಾಡಕ್ ಹೋಗ್ಬಿಟ್ಟು, ಸರ್ ನಿಮ್ಗೆ ಹೆಂಗ್ ಪರಿಚಯ ಆಯ್ತು, ಇದೊಂದು ಆಯ್ತಲ್ಲ, ಮಾನ ಮರ್ಯಾದೆ ಪಕ್ಷದ್ದು ಅಂತ ಅದೊಂದು ಇದೊಂದು ಬಿಟ್ಟು ಎಲ್ಲ ಬಾಯಿ ಮುಚ್ಚಿಸ್ತಾರೆ. ಕೊಲೆ ಮಾಡಿ, ಆಕ್ಸಿಡೆಂಟ್ ಮಾಡಿ ಕೊಲೆ ಮಾಡಿ ರೇಪ್ಗಳು ಮಾಡೋದೇ ಇವ್ರು ಮುಚ್ಚಾಕವ್ರು. ಇನ್ಯಾವ್ದೋ ಸಣ್ಣ ಪುಟ್ಟದ್ದು ಈ ಹನಿ ಟ್ರಾಪ್ ನ ಮುಚ್ಚಾಕಲ್ವಾ? ನೋಡಿ, ಜನಗಳು ಸಹ ನಾವು ಸಹ ತುಂಬಾ ಪೆದ್ರು. ಆ ಕ್ಷಣಕ್ಕೆ ಆ ನ್ಯೂಸ್ ಓಡ್ತಾ ಇರ್ತದೆ, ಅದು ನೋಡ್ತೀವಿ, ಒಂದ್ ವಾರ ಆದ್ಮೇಲೆ ಮರಿತೀವಿ. ಇನ್ನೊಂದ್ ಯಾವ್ದೋ ಹೊಸ ನ್ಯೂಸ್ ಓಡ್ತಾ ಇರ್ತದೆ, ಅಥವಾ ಹೊಸ IPL ಬರ್ತಾ ಇರ್ತದೆ, ಅಥವಾ ಅದ್ಯಾವ್ದೋ ಬಿಗ್ ಬಾಸ್ ಬರ್ತಾ ಇರ್ತದೆ, ಅಥವಾ ಇನ್ನೊಂದ್ ಯಾವ್ದೋ ಬಿಸಿನಲ್ಲಿ ಆ ಹೀರೋ ಹಿಂಗಾಯ್ತಂತೆ, ಈ ಹೀರೋ ಹಂಗಾಯ್ತಂತೆ, ಯಾವ್ದೋ ಸಿನಿಮಾ ಹೊಸ ರಿಲೀಸ್ ಆಯ್ತಂತೆ, ಈ ತರ ನಮ್ಮನ್ನ ನಾವು ಮರ್ತ್ಕೊಂಡ್ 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 ಮುಂದಕ್ಕೆ ಹೋಯ್ತಾ ಇರ್ತೀವಿ. ನೀವು ಇದನ್ನ ತುಂಬಾ ಚೆನ್ನಾಗಿ ಗಮನಿಸಿ ಬೇರು ಊರ್ಕೊಂಡು ಇಟ್ಕೊಂಡಿರ್ಬೇಕು. ಇವ್ರಿಗೆಲ್ಲ ಬುದ್ಧಿ ಕಲಿಸ್ಬೇಕು ನೀವು. ಅಂದ್ರೆ ಜನಗಳು ನಿಮ್ಮಲ್ಲಿ ಇರೋ ಅಧಿಕಾರ ಏನ್ ಭಾರತ ಸಂವಿಧಾನ ನಿಮ್ಗೆ ಓಟಿನ ಅಧಿಕಾರ ಕೊಟ್ಟಿದೆ, ಅದೊಂದೇ ನಿಮ್ಗೆ ಇರೋದು. ಇವ್ರನ್ನ ಕೆಳಗಿಳಿಸ್ಬೇಕು, ಇವ್ರನ್ನೆಲ್ಲ ಕಿತ್ತೋಗಿಬೇಕು ಅಂದ್ರೆ ಅಲ್ಲಿ ಓಟ್ ಹಾಕ್ಬೇಕಾದ್ರೆ ಸರಿಯಾದಂತ ವ್ಯಕ್ತಿಗಳನ್ನ ನೀವು ಆಯ್ಕೆ ಮಾಡ್ಬೇಕಾಗಿರ್ತದೆ. ಯಾವುದೇ ಪಕ್ಷ ಆಗಿರ್ಲಿ, ನೀವು ಓಟ್ ಹಾಕ್ಬೇಕಾದ್ರೆ ದಯವಿಟ್ಟು ಇನ್ಮೇಲೆ ಯಾಮಾರದಿರಂಗೆ ಇಷ್ಟು ವರ್ಷ ಆಗಿದೆ ಎಲ್ಲ ಇಂಥವ್ರೇನೆ. ನೋಡಿ ಎಷ್ಟು ಆಸ್ತಿ ಮಾಡಿದಾರೆ ಅವರು, ಏನು ಇಲ್ದಿರ ಬಂದ್ಬಿಟ್ಟು ಇವತ್ತೊಂದ್ ದಿವಸ 10 ವರ್ಷ 20 ವರ್ಷ 30 ವರ್ಷಕ್ಕೆಲ್ಲ ಏನು ಅವ್ರ ಏನು ಅವ್ರ ಸಂಬಳಕ್ಕಿನ ಆದಾಯಕ್ಕಿನ ಅತಿ ಹೆಚ್ಚು ಸಂಪಾದನೆ ಮಾಡಿಟ್ಟಿದ್ದಾರೆ. ಯಾರ ದುಡ್ಡು? ಎಲ್ಲ ನಮ್ ದುಡ್ಡೇನೆ. ನೋಡಿ, ಹೋದ ವರ್ಷದ ಬಜೆಟ್ 3.5 ಲಕ್ಷ ಕೋಟಿ, ಅದೇನಾಯ್ತು ಅಂತ ಲೆಕ್ಕ ಕೊಡಲ್ಲ. ಆಗ್ಲೇ ಈ ವರ್ಷ 4 ಲಕ್ಷ ಕೋಟಿ ಬಜೆಟ್ ಮಾಡ್ಕೊಂಡು ಆಗ್ಲೇ ಮುಂದಕ್ಕೆ ಹೋಯ್ತಾ ಇರ್ತಾರೆ. ನೋಡಿದ್ರೆ ಯಾವ ಸವಲತ್ತು ಇಲ್ಲ. ಯಾವ ಮೋರಿ ರೋಡ್ ಹೆಂಗೆ ಹೆಂಗಿದ್ಯೋ ಹಂಗಂಗೆ ಇದೆ. ನೋಡಿ, ನಿಮ್ ಸರ್ಕಾರಿ ಶಾಲೆಗಳು ಹೆಂಗಿದೆ ಹಂಗಂಗೆ ಇದೆ. ನೋಡಿದ್ರೆ ಮೊನ್ನೆ ಸದನದಲ್ಲಿ ಹೇಳ್ತಾರೆ 57,000 ರೂಪಾಯಿ, 58,000 ರೂಪಾಯಿ ಒಂದ್ ಮಗುಗೆ ವರ್ಷಕ್ಕೆ ಖರ್ಚು ಮಾಡ್ತಾ ಇದೀವಿ. 57,000 ರೂಪಾಯಿ ಖರ್ಚು ಮಾಡ್ತಾ ಇದ್ದೀರಾ. ನಾವೆಲ್ಲೋ ಹಳ್ಳಿಗಳಿಗೆ ಹೋದಾಗ ನಾವು ಹುಡುಗರುಗಳೆಲ್ಲ ಸೇರಿ ಪುಸ್ತಕಗಳು, ಬ್ಯಾಗ್ಗಳು, ಚಪ್ಪಲಿಗಳು, ಬಟ್ಟೆಗಳು ಕೊಡ್ಸೋದೆಲ್ಲ ನಾವು ನೋಡಿದೀವಿ. ಅಲ್ಲಲ್ಲ ಇವುಗಳು ನೋಡಿ, ಅದಾದ ಹೆಣ್ಮಕ್ಳೆಲ್ಲ ಹೋಗಿ ಪಾಪ ಅಲ್ಲೆಲ್ಲ ದೇವಸ್ಥಾನ ಏನೋ ಏನೋ ಸ್ಕೂಲ್ಗಳಿಗೆಲ್ಲ ಪೈಂಟ್ ಹೊಡಿತಾ ಇರ್ತಾರೆ ಅವ್ರು ಸ್ವಂತ ದುಡ್ಡಲ್ಲಿ 10 ಲಕ್ಷ 12 ಲಕ್ಷ ಸಾಲ ಮಾಡ್ಕೊಂಡು. ಮತ್ತೆ ಎಲ್ಲೋಯ್ತು ನಮ್ ದುಡ್ಡೆಲ್ಲ? ನಾವೆಲ್ಲ ಕೇಳ್ಬೇಕಲ್ಲ, ಪ್ರಶ್ನೆ ಮಾಡೋದನ್ನ ನಾವು ಬೆಳೆಸ್ಕೊಬೇಕು, ಪ್ರಶ್ನೆ ಮಾಡೋದಕ್ಕೆ ಮುಂದಾಗ್ಬೇಕು. ನಾವು ಸುಮ್ಮನೆ ಭಯದಲ್ಲೇ ಇತ್ತು ಅಂತಂದ್ರೆ ನೋಡಿ, ಮುಂದಿನ ನಮ್ಮ ಜನ ಏನು ಮುಟ್ತಾರೆ ಮಕ್ಕಳು, ಅವರು ಸಹ ನಮ್ ತರನೇ ಗುಲಾಮರಾಗ್ಬಿಡ್ತಾರೆ. ನೋಡಿ, ಇದನ್ನೆಲ್ಲ ನೀವು ಚೆನ್ನಾಗಿ ಕಾನೂನು ಅರಿವು ಬೆಳೆಸ್ಕೊಳ್ಳಿ, samvidana ಓದಿ ತಿಳ್ಕೊಳ್ಳಿ, ಕಾನೂನು ಹೆಂಗ್ ನಡೀತು ತಿಳ್ಕೊಳ್ಳಿ, MLA MP ಅಂದ್ರೆ ಯಾರು, ನಾವ್ ಯಾರು, ನಮ್ಮ ದೇಶ ಹೆಂಗ್ ನಡೀತದೆ ಅಂತ ಪ್ರತಿಯೊಬ್ರು ತಿಳ್ಕೊಳಕ್ ಮುಂದಾಗಿ. ಏನಾದ್ರು ಇದೆಲ್ಲ ಇದ್ದಿದ್ದೇನೆ ದಿನನಿತ್ಯ ದಿನ ಒಂದೊಂದ್ ಅವರ್ ಸಮಯ ಕೊಟ್ಟು ಅದನ್ನೆಲ್ಲ ಬುಕ್ ಓದೋ ಮುಖಾಂತರ ಅಥವಾ ಇಲ್ಲ ವಿಡಿಯೋಗಳು ನೋಡೋ ಮುಖಾಂತರ ಎಲ್ಲ ಮಾಡಿ ತಿಳ್ಕೊಳಕ್ ಮುಂದಾಗಿ. ದೇಶದಲ್ಲಿ ಹಿಂಗೆ ಇದ್ರೆ ಎಲ್ಲ ಯಾವ್ದು ಸರೋಗೋದಿಲ್ಲ. ನೀವು ಬದಲಾಗ್ಬೇಕು. ನೀವು ಬದಲಾಗಿ ನೀವು ಪ್ರಶ್ನೆ ಮಾಡಕ್ ಮುಂದಾದ್ರೇನೆ ಎಲ್ಲವೂ ಸರೋಗೋದು. ಒಳ್ಳೆ ಆರೋಗ್ಯಕರವಾದ ಸಮಾಜ ಬೇಕು ಅಂದ್ರೆ ನಮ್ಮನ್ನ ಆಳುವಂತ ಏನು ನಾಯಕರುಗಳಿದ್ದಾರೆ ಅವರು ಆರೋಗ್ಯಕರವಾದವರು, ಒಳ್ಳೆ ವ್ಯಕ್ತಿಗಳಾಗಿರ್ಬೇಕು. ಎಲ್ಲಾರು ಕೆಟ್ಟವರ ಅಥವಾ ಎಲ್ಲಾರು ಒಳ್ಳೆಯವರ ಅಂತ ನಾನು ಹೇಳ್ತಿಲ್ಲ. ಅದನ್ನ ಆರೋಗ್ಯಕರವಾಗಿ ಇಕ್ಬೇಕು ಅಂತಂದ್ರೆ ನಮ್ಮಲ್ಲಿ ಮಾತ್ರ ಸಾಧ್ಯ. ಅದು ವರ್ಷಕ್ಕೆ 5 ವರ್ಷಕ್ಕೆ ಒಂದ್ಸತಿ ಬರೋ ಎಲೆಕ್ಷನ್ಗಳಲ್ಲಿ ಮಾತ್ರ ಸಾಧ್ಯ. ನಿಮ್ ಕೈಲಿ ಅಧಿಕಾರ ಇಟ್ಕೊಳ್ಳಿ, ಅವ್ರ ಕೈಲಿ ಕೊಟ್ಬಿಟ್ಟು 5 ವರ್ಷ ಅವ್ರು ಹೇಳ್ದಂಗೆ ಕೇಳ್ಕೊಂಡ್ ಬಿದ್ದಿರೋ ತರ ಗುಲಾಮರು ಆಗೋದ್ ಬೇಡ. ಇನ್ಮೇಲೆ ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಭಾರತಾಂಬೆ, ಜೈ ಕನ್ನಡಾಂಬೆ. ಪ್ರಜ್ಞಾವಂತ ಪ್ರಜೆಗಳಿಗೆಲ್ಲ ಶುಭವಾಗ್ಲಿ. ಓಂ ನಮಃ ಶಿವಾಯ, ಶಿವಾಯ ನಮಃ. ಆತ್ಮ ನಮಸ್ಕಾರ.